ಕೇಳಿದವರು ಇವತ್ತು ಅದನ್ನ ಒಂದೊಂದಾಗೆ ಜಾರಿ ಮಾಡ್ತಾ ಇದ್ದಾರೆ. ಇವತ್ತು ಯಾವ ವೈದಿಕ ರಾಜದಂಡವನ್ನ ಇವತ್ತು ಸ್ಪೀಕರ್ ಜಾಗದಲ್ಲಿ ಇಟ್ಟಿದ್ದಾರೆ. ಸಂವಿಧಾನ ಇರಬೇಕಾದಂತ ಜಾಗದಲ್ಲಿ ಇವತ್ತು ಈ ವೈದಿಕರ ಒಂದು ರಾಜದಂಡವನ್ನ ತೆಗೆದುಕೊಂಡಿರುವ ಮೂಲಕ ಮತ್ತೆ ಬ್ರಾಹ್ಮಣ್ಯ ಈ ಒಂದು ಸಂದರ್ಭದಲ್ಲಿ ದೇಶವನ್ನ ವಿಭಜಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇದರಲ್ಲಿ ತಾವೆಲ್ಲ ಯೋಚನೆ ಮಾಡಬೇಕು. ಮತ್ತು ಏನು ಸವಲತ್ತುಗಳಿದ್ದಾವೆ, ಆ ಸವಲತ್ತುಗಳನ್ನು ಪಡ್ಕೊಳ್ಳೋದಕ್ಕೆ ಸಂಘಟಿತ ರೂಪದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ತಾವು ಮಾಡಬೇಕು. ಈಗಾಗಲೇ ನಿಮ್ಮ ಇಲ್ಲಿ ನಾಯಕತ್ವ ಅದು ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಗೊತ್ತಿರುವಂಥ ವಿಚಾರ. ಇವತ್ತು ಏನು ನಮ್ಮ ಈ ಗುತ್ತಿಗೆದಾರರನ್ನ ಸಂಘಟಿಸ್ತಾ ಇರುವಂಥ ನಾಯಕತ್ವ ಇದೆ, ಅದಕ್ಕೆ ಸಂಪೂರ್ಣವಾದಂಥ ತಿಳುವಳಿಕೆ ಇದೆ, ಬುದ್ಧಿವಂತಿಕೆ ಇದೆ. ಅದನ್ನು ಪಡ್ಕೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಾಗುತ್ತೆ. ದಲಿತ ಚಳವಳಿ ಕಳೆದ ನಾಲ್ಕು ದಶಕಗಳಲ್ಲಿ ಕರ್ನಾಟಕದಲ್ಲಿ ಯಾವ ಯಾವ ವಿಚಾರಗಳನ್ನು ಸರ್ಕಾರದಿಂದ ಮಂಡಿಸ್ತು, ಬಹುತೇಕ ಆ ಎಲ್ಲ ವಿಚಾರಗಳನ್ನು ಕಾಂಗ್ರೆಸ್ ಸರ್ಕಾರದ ಕಾಲಾವಧಿಯಲ್ಲಿ ಆಗಿದೆ ಅನ್ನೋದನ್ನ ನಾವು ಹೇಳಬೇಕಾಗುತ್ತೆ. ನಾವು ಅದು ಎಂಡ ಬೇಡ ವಸತಿ ಶಾಲೆ ಬೇಕು ಅಂತದಾಗ್ಲಿ, ಅಥವಾ ಭೂಪಾಲ್ ಡಿಕ್ಲರೇಷನ್ ಏನಾಯಿತು ಎಸ್ ಎನ್ ಆ ಸಂದರ್ಭದಲ್ಲಿ ದಿಗ್ವಿಜಯ್ ಸಿಂಗ್ ಇದ್ದಾಗ ಅದನ್ನು ಕರ್ನಾಟಕದಲ್ಲಿ ತರಬೇಕು ಅನ್ನುವಂಥ ಒಂದು ಬಹುದೊಡ್ಡ ಒಂದು ನಮ್ಮ ಚಳವಳಿ ಇತ್ತಲ್ಲ, ಅದನ್ನು ಕೂಡ ಸರ್ಕಾರ ಪರಿಗಣಿಸುವ ರೀತಿಯಲ್ಲಿ ಇವತ್ತು ಗುತ್ತಿಗೆಯಲ್ಲಿ ಏನು ಒಂದು ಮೀಸಲಾತಿ ಇವೆಲ್ಲವೂ ಕೂಡ ಆ ಭಾಗವಾಗಿ ಬಂದಂಥದ್ದು. ಹಾಗಾಗಿ ನಾವು ಕೇಳುವಾಗ ನಮ್ಮ ಹಕ್ಕುಗಳು ಕೇಳೋದ್ರಲ್ಲಿ ಯಾವುದೇ ನಾವು ಸಂಕೋಚ ಪಟ್ಕೊಳ್ಳೋ ಅಗತ್ಯ ಇಲ್ಲ. ಯಾಕಂದ್ರೆ